ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರಾಳನ್ನು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತೀನಿ ಎಂದು ಹೇಳಿ ಬಂದ ರಶ್ಮಿಗೆ ಗೊತ್ತಿತ್ತು ಅದು ಹೇಳಿದಷ್ಟು ಸುಲಭದ ಮಾತಲ್ಲ ಎಂದು. ಛೆ, ವಿವಾನ್ ಸರ್ ಇಂಚರಾಗೆ ಅವಮಾನ ಮಾಡಿದ್ರಾಗ ವಿವಾನ್ ಸರ್ದೇ ತಪ್ಪು ಅಂದ್ಕೊಂಡು ಅವಳಿಗೆ ಅವರನ್ನು ಮರೆತು ಮುಂದೆ ಹೋಗು ಅಂತ ಹೇಳಿದೆ. ಆದರೆ ಈಗ ಮತ್ತೆ ಅವ್ರ ತಪ್ಪಿಲ್ಲ, ಅವರನ್ನು ಮತ್ತೆ ಪ್ರೀತಿ ಮಾಡು ಅಂತ ಹೇಗೆ ಹೇಳೋಕ್ಕಾಗುತ್ತೆ ಎಂದು ಚಿಂತೆಗೀಡಾದಳು ರಶ್ಮಿ. ನಂತರ ತಾನು ಮಾಡಿದ ಮತ್ತೊಂದು ಎಡವಟ್ಟು ನೆನಪಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡಳು. ಅಯ್ಯೋ ರಾಮ, ಸುಮ್ಮನೆ ಇದ್ದ ಮನೆಯವ್ರಿಗೆಲ್ಲ ಇಂಚರ ಮದುವೆ ನನ್ನ ಮದುವೆ ದಿನವೇ ಆಗಬೇಕು ಅಂತ ಬೇರೆ ಒಪ್ಪಿಸ್ಬಿಟ್ನಲ್ಲ, ಈಗೇನು ಮಾಡೋದು? ಆಲ್ರೆಡಿ ಹುಡುಗನನ್ನು ಹುಡುಕ್ತಾ ಇರೋ ಅವರಿಗೆ ಏನಂತ ಹೇಳಿ ಇಂಚರ ಮದುವೆ ಕ್ಯಾನ್ಸಲ್ ಮಾಡಿಸೋದು? ಈ ಮದುವೆ ಆಗೋ ಅಷ್ಟರಲ್ಲಿ ವಿವಾನ್ ಸರ್ನ ಇಂಚರ ಒಪ್ಕೊಂಡ್ರೆ ಮನೆಯವರಿಗೆ ತಿಳಿಸಿ ಅವ್ರ ಜೊತೆನೇ ಮದುವೆ ಮಾಡ್ಬೋದಿತ್ತು. ಬಟ್ ಈಗ ಅವಳು ಸರ್ನ ಒಪ್ಕೋತಾ ಇಲ್ಲ, ಮತ್ತೇನು ಮಾಡೋದು ಎಂದು ತಲೆ ಕೆಡಿಸಿಕೊಂಡವಳ ಪರಿಸ್ಥಿತಿ ಸುಮ್ಮನೆ ಇರಲಾರದೆ ಇರುವೆ ಬಿಟ್ಟುಕೊಂಡರು ಎನ್ನುವಂತೆ ಆಗಿತ್ತು. ನಂತರ ಇಂಚರಾಗೆ ಕಾಲ್ ಮಾಡಿದಳು. ಎರಡೇ ರಿಂಗಿಗೆ ಕಾಲ್ ರಿಸೀವ್ ಮಾಡಿದ ಇಂಚರ, ಹಲೋ ಹೇಳು ರಶ್ಮಿ ಎಂದಳು. ಇಂಚರ ಹೇಗಿದ್ದೀಯಾ? ಪ್ರಾಕ್ಟೀಸ್ ಎಲ್ಲ ಹೇಗೆ ನಡೀತಿದೆ ಎಂದಳು. ನನಗೇನಾಗಿದೆ, ನಾನಂತೂ ಸೂಪರಾಗಿದ್ದೀನಿ, ಹಾಗೆ ಪ್ರಾಕ್ಟೀಸ್ ಕೂಡ ಚೆನ್ನಾಗಿ ನಡೀತಿದೆ ಎಂದಳು. ಅದು ಇಂಚರ, ವಿಷಯ ಗೊತ್ತಾಯ್ತಾ ಎಂದು ತಾನು ಫೋನ್ ಮಾಡಿದ ವಿಷಯದ ಬಗ್ಗೆ ಮಾತಾಡಲು ಪೀಠಿಕೆ ಹಾಕಿದಳು. ಯಾವ ವಿಷಯ ರಶ್ಮಿ, ಹೇಳಿದ್ರೆ ಅಲ್ವಾ ಗೊತ್ತಾಗೋದು ಎಂದಳು ಇಂಚರ. ಅದು ಇಂಚರ, ವಿವಾನ್ ಸರ್ ಮದುವೆ ನಿಂತೋಯ್ತಂತೆ ಎಂದಳು ಸ್ವಲ್ಪ ಮೆತ್ತಗಿನ ಧ್ವನಿಯಲ್ಲಿ. ಹಾಂ ಗೊತ್ತಾಯಿತು, ಅವನೇ ನನ್ನ ಹುಡುಕೊಂಡು ಇಲ್ಲಿಗೆ ಬಂದಿದ್ದ, ಆಗ ಅವನೇ ಹೇಳಿದ ಎಂದು ವಿವಾನ್ ಬಂದಿದ್ದು, ಅವನು ಸಾರಿ ಕೇಳಿ ತನ್ನ ಪ್ರೀತಿ ಹೇಳಿಕೊಂಡಿದ್ದು, ಹಾಗೆ ಅದಕ್ಕೆ ತಾನು ಉತ್ತರ ಕೊಟ್ಟಿದ್ದು ಎಲ್ಲವನ್ನೂ ಹೇಳಿದಳು ಇಂಚರ. ಅವಳ ಮತ್ತು ರಶ್ಮಿಯ ವಿಷಯದಲ್ಲಿ ಯಾವುದೇ ಮುಚ್ಚುಮರೆಯಿಲ್ಲ.
ಇಂಚರ, ಯಾಕಷ್ಟು ರೂಡಾಗಿ ನಡ್ಕೊಂಡೆ? ಅವರಷ್ಟು ದೂರದಿಂದ ನಿನ್ನ ಹುಡುಕಿ ಬಂದಿದ್ರೆ ನೀನು ಹಾಗೆ ನಡೆದುಕೊಂಡಿದ್ದು ಸರಿಯಲ್ಲ. ಅಟ್ಲೀಸ್ಟ್ ಅವ್ರು ಹೇಳೋ ವಿಷಯವನ್ನಾದರೂ ಪೂರ್ತಿಯಾಗಿ ಕೇಳಬೇಕಾಗಿತ್ತು ಎಂದು ಇಂಚರಾಗೆ ಅರ್ಥ ಮಾಡಿಸಲು ನೋಡುತ್ತಾಳೆ ರಶ್ಮಿ. ಸುಮ್ಮನಿರು ರಶ್ಮಿ, ಅವನು ನನಗೆ ಅಷ್ಟೆಲ್ಲ ಅವಮಾನ ಮಾಡಿದ ಮೇಲೂ ಅವನನ್ನು ನಾನು ಮಾತಾಡಿಸ್ಬೇಕಾಗಿತ್ತಾ? ನನ್ನ ಸ್ವಾಭಿಮಾನ ಬಿಟ್ಟು ಅವನಲ್ಲಿ ಪ್ರೀತಿಗೋಸ್ಕರ ಬೇಡಿದ್ದೀನಿ ಗೊತ್ತಾ? ದುಡ್ಡಿಗೋಸ್ಕರ ಹಿಂದೆ ಬಿದ್ದಿದ್ದೀಯಾ ಅಂತ ನನ್ನ ಪ್ರೀತಿಗೆ ಅವಮಾನ ಮಾಡಿದ್ದಾನೆ. ಗಂಡ್ಬೀರಿ, ಬಜಾರಿ, ಜಗಳಗಂಟಿ, ಹುಡುಗಿಯರಿಗಿರಬೇಕಾದ ನಯ ನಾಜೂಕು ಏನೂ ಇಲ್ಲದವಳನ್ನು ನಾನು ಪ್ರೀತಿಸಬೇಕಾ ಎಂದು ಆವತ್ತು ಆಡಿಕೊಂಡಿದ್ದ. ಆದರೆ ಈಗ ಈ ಗಂಡ್ಬೀರಿ ಬಜಾರಿನೇ ಬೇಕಂತೆ. ನಿಮ್ಮಪ್ಪನಿಗೆ ಬೇಡವಾಗಿರೋ ನಿನ್ನ ನಾನು ಇಷ್ಟಪಡ್ತೀನಿ ಅಂತ ಹೇಗೆ ಅಂದ್ಕೊಂಡೆ ಅಂತೆಲ್ಲ ಅವಮಾನ ಮಾಡ್ದವನ್ನ ನಾನು ಇನ್ನೂ ಮರೆತಿಲ್ಲ ರಶ್ಮಿ. ಅಷ್ಟೆಲ್ಲ ಮಾಡಿ ಈಗ ಒಂದು ಸಾರಿ ಕೇಳಿದ ತಕ್ಷಣ ನಾನು ಅವನ್ನ ಕ್ಷಮಿಸ್ಬೇಕಾ? ಪ್ರೀತಿ ಇದ್ದವ್ರು ಯಾರೂ ಈ ಥರ ಎಲ್ಲ ಹೇಳಿ ನೋವು ಕೊಡಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬ ಮುಖ್ಯ. ನನಗೆ ಗೌರವ ಕೊಡೋದ ವ್ಯಕ್ತಿಯ ಯಾವ ಸಂಬಂಧನೂ ನನಗೆ ಬೇಡ. ಅವನ ಸ್ಟೇಟಸ್ಗೆ ಸೂಟ್ ಆಗೋ ನಯ ನಾಜೂಕಿರೋ ಹುಡುಗಿಯನ್ನೇ ಮದುವೆ ಆಗಲಿ. ನನ್ನ ಬಾಳಿಗೆ ಅವನನ್ನು ಮತ್ತೆ ಕರೆತರಲು ನನಗೆ ಇಷ್ಟ ಇಲ್ಲ. ಇದೆಲ್ಲವನ್ನು ಯೋಚನೆ ಮಾಡಿನೇ ನಾನು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು. ಇಷ್ಟು ವರ್ಷ ಅಪ್ಪನ ಯಾವ ಮಾತನ್ನು ನಾನು ಕೇಳಿಲ್ಲ, ಹಾಗೆ ಒಪ್ಪಿಲ್ಲ. ಅಟ್ಲೀಸ್ಟ್ ಅಪ್ಪ ತೋರಿಸಿದ ಹುಡುಗನ ಜೊತೆಯಾದರೂ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈ ತೀರ್ಮಾನನ ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ ಎಂದು ದೃಢವಾಗಿ ಹೇಳಿದಳು ಇಂಚರ. ಅವಳ ಮಾತು ಕೇಳಿ ನಿಟ್ಟುಸಿರು ಬಿಟ್ಟ ರಶ್ಮಿ, ಹಾಗಿದ್ರೆ ನಿನ್ನ ಮನಸ್ಸಲ್ಲಿ ಈಗ ವಿವಾನ್ ಸರ್ ಇಲ್ವಾ ಎಂದು ಕೊನೆಯ ಬಾರಿ ಕೇಳಿದಳು ರಶ್ಮಿ. ಆಗ ಸ್ವಲ್ಪ ಯೋಚನೆಗೆ ಬಿದ್ದಳು ಇಂಚರ. ಅವಳಿಗೆ ಅವಳೇ ವಿವಾನ್ನನ್ನು ಪೂರ್ತಿಯಾಗಿ ನಾನು ಮನಸ್ಸಿನಿಂದ ತೆಗೆದು ಹಾಕಿದ್ದೀನಾ ಎಂದು ಕೇಳಿಕೊಂಡಿದ್ದವಳಿಗೆ ಉತ್ತರ ಸಿಗಲಿಲ್ಲ. ಆಗ ನಿಟ್ಟುಸಿರು ಬಿಟ್ಟ ಇಂಚರ, ನನ್ನ ಮನಸ್ಸಲ್ಲಿ ಅವನಿನ್ನೂ ಇದ್ದಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬಟ್ ದಿನಗಳು ಕಳೆದಂತೆ ಅವನನ್ನು ಮರ್ತಿಲ್ಲ ಅಂದರೆ ಕಾಲವೇ ಮರೆಸುತ್ತೆ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಇನ್ನು ಇಂಚರಾನ ಕನ್ವಿನ್ಸ್ ಮಾಡೋಕೆ ಸಾಧ್ಯವಿಲ್ಲ ಎಂದು ಗೊತ್ತಾಗಿತ್ತು ರಶ್ಮಿಗೆ. ಸಿದ್ದು ಹಾಗೂ ರಶ್ಮಿಯ ಎಂಗೇಜ್ಮೆಂಟ್ ದಿನ ಬಂದೇ ಬಿಟ್ಟಿತ್ತು. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಗ್ರ್ಯಾಂಡಾಗಿ ಅರೇಂಜ್ ಮಾಡಿದ್ದರು ಎಂಗೇಜ್ಮೆಂಟನ್ನು. ಒಬ್ಬೊಬ್ಬರೇ ಅತಿಥಿಗಳು ಆಗಮಿಸುತ್ತಿದ್ದರು. ರಶ್ಮಿ ಹಾಗೂ ಸಿದ್ದು ಸ್ಕೈ ಬ್ಲೂ ಕಲರ್ನ ಗ್ರ್ಯಾಂಡ್ ಕಪಲ್ ಡ್ರೆಸ್ ತೊಟ್ಟು ಬ್ಯೂಟಿಷಿಯನ್ ಕೈ ಚಳಕದಿಂದ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಡೆಲ್ಲಿಯಿಂದ ನಿನ್ನೆನೇ ಬಂದಿದ್ದ ಇಂಚರ ಸಹ ಎಂಗೇಜ್ಮೆಂಟ್ನಲ್ಲಿ ಹಾಜರಿದ್ದಳು.
ಲೈಟ್ ಪಿಂಕ್ ಕಲರ್ನ ಗ್ರ್ಯಾಂಡ್ ಲೆಹಂಗಾ ತೊಟ್ಟಿದ್ದ ಇಂಚರ ಅದಕ್ಕೆ ಹಿತಮಿತವಾದ ಮೇಕಪ್ನಿಂದ ಸುಂದರವಾಗಿ ಕಾಣುತ್ತಿದ್ದಳು. ತಾನು ತೊಟ್ಟಿದ್ದ ಲೆಹಂಗಾವನ್ನು ತನ್ನ ಎರಡೂ ಕೈಗಳಿಂದ ಸ್ವಲ್ಪವೇ ಸ್ವಲ್ಪ ಮೇಲೆ ಎತ್ತಿ ಅವಳು ಓಡಾಡುತ್ತಿದ್ದರೆ ಎಂಥವರೇ ಆದರೂ ಮೈ ಮರೆತು ನೋಡುವಷ್ಟು ದೇಹಸಿರಿ ಅವಳದ್ದು. ಆ ಕಡೆ ವಿವಾನ್ನ ಮೆಸೇಜ್ಗೋಸ್ಕರ ಕಾಯುತ್ತಾ ಕುಳಿತಿದ್ದಳು ರಶ್ಮಿ. ಇಂಚರಾನ ಮೀಟ್ ಮಾಡಿಸ್ತೀನಿ ಎಂದು ವಿವಾನ್ಗೆ ಹೇಳಿದ್ದರಿಂದ ಅವರಿಬ್ಬರ ಭೇಟಿಗೆ ಒಂದು ಪ್ಲ್ಯಾನ್ ರೆಡಿ ಮಾಡಿದ್ದಳು. ಅಷ್ಟರಲ್ಲಿ ನೀವು ಹೇಳಿದ್ದಲ್ಲಿಗೆ ಇನ್ನು ಐದು ನಿಮಿಷದಲ್ಲಿ ರೀಚ್ ಆಗ್ತೀನಿ ಎಂದು ಬಂದ ವಿವಾನ್ ಮೆಸೇಜ್ ಓದಿ ಇಂಚರಾಗೆ ಕಾಲ್ ಮಾಡಿ ತಾನು ಇದ್ದಲ್ಲಿಗೆ ಕರೆಸಿಕೊಂಡಳು. ಆಗ ಅಲ್ಲಿಗೆ ಬಂದ ಇಂಚರ, ಏನಾಯಿತು ರಶ್ಮಿ, ಯಾಕಷ್ಟು ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದೆ ಎಂದಳು. ಆಗ ಆತಂಕದ ಮುಖ ಮಾಡಿದ ರಶ್ಮಿ, ಇಂಚರ ಒಂದು ಎಡವಟ್ಟಾಗೋಗಿದೆ, ನೀನು ಎಂಗೇಜ್ಮೆಂಟ್ಗೆ ಅಂತ ತಂದಿದ್ದ ಕಪಲ್ಸ್ ರಿಂಗ್ನ ತರೋದನ್ನೇ ಮರ್ತ್ಬಿಟ್ಟಿದ್ದೀನಿ ಎಂದಳು ಟೆನ್ಷನ್ನಿಂದ. ಸಿದ್ದು ಹಾಗೂ ರಶ್ಮಿಯ ಎಂಗೇಜ್ಮೆಂಟ್ಗೆ ಎಂದು ಖುದ್ದು ಇಂಚರಾನೇ ಹಾರಿಸಿ ತಂದಿದ್ದ ಡೈಮಂಡ್ ರಿಂಗ್ ಅದಾಗಿತ್ತು. ಎಂಗೇಜ್ಮೆಂಟ್ಗೆ ಮುಖ್ಯವಾಗಿ ಬೇಕಾಗಿರೋ ರಿಂಗನ್ನೇ ಹೇಗೆ ಮರ್ತು ಬಂದೆ ಎಂದಳು. ಗಡಿಬಿಡಿಯಲ್ಲಿ ಬ್ಯಾಗ್ ಒಳಗೆ ಹಾಕೊಳ್ಳೋದನ್ನು ಮರ್ತ್ಬಿಟ್ಟೆ ಇಂಚರ, ಆಂಟಿ ಅಂಕಲ್ಗೆ ಗೊತ್ತಾದರೆ ಬೈತಾರೆ, ಪ್ಲೀಸ್ ಮನೆಗೆ ಹೋಗಿ ಬೇಗ ತೊಗೊಂಡು ಬಾ, ಗೆಸ್ಟೆಲ್ಲ ಇನ್ನೂ ಬಂದಿಲ್ಲದೆ ಇರೋದ್ರಿಂದ ಅಷ್ಟರಲ್ಲಿ ಬಂದುಬಿಡ್ಬೋದು ಎಂದು ಮನೆಗೆ ಹೋಗುವಂತೆ ಹೇಳಿದಳು. ತನ್ನ ವಾಚ್ ನೋಡಿಕೊಂಡ ಇಂಚರ ಇನ್ನೂ ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗಲು ಟೈಮ್ ಇದ್ದಿದ್ದರಿಂದ, ಓಕೆ ಫೈನ್, ನೀನು ಟೆನ್ಷನ್ ಆಗಬೇಡ, ನಾನು ಹೋಗಿ ತೊಗೊಂಡು ಬರ್ತೀನಿ ಎಂದು ಹೇಳಿ ಕಾರ್ ತೆಗೆದುಕೊಂಡು ಮನೆ ಕಡೆ ವೇಗವಾಗಿ ಡ್ರೈವ್ ಮಾಡಿಕೊಂಡು ಬಂದಳು. ಮನೆಗೆ ಬಂದ ಇಂಚರ ರಶ್ಮಿ ಇದ್ದ ಗೆಸ್ಟ್ ರೂಮ್ ಕಡೆ ತೆರಳಿ ರಶ್ಮಿಯ ಕಬೋರ್ಡನ್ನು ತಡಕಾಡಲು ಶುರು ಮಾಡಿದಳು. ಐದು ನಿಮಿಷದ ಬಳಿಕ ರಿಂಗ್ ಇರುವ ಬಾಕ್ಸ್ ಸಿಕ್ಕಾಗ ತೆಗೆದು ನೋಡಿ ರಿಂಗ್ ಇರೋದು ಕನ್ಫರ್ಮ್ ಮಾಡಿಕೊಂಡ ನಂತರ ನಿಟ್ಟುಸಿರು ಬಿಟ್ಟಳು. ಅಷ್ಟರಲ್ಲಿ ಯಾರೋ ರೂಮಿನ ಬಾಗಿಲು ಹಾಕಿದ ಹಾಗೆ ಭಾಸವಾದಾಗ ಯಾರು ಬಂದರು ಎಂದು ಹಿಂತಿರುಗಿ ನೋಡಿದವಳಿಗೆ ಅಲ್ಲಿದ್ದ ರೂಮ್ ಡೋರನ್ನು ಲಾಕ್ ಮಾಡುತ್ತಿರುವ ವಿವಾನ್ ಕಣ್ಣಿಗೆ ಬಿದ್ದಿದ್ದ. ಇಂಚರ ಜೊತೆ ಪ್ರೈವೇಟ್ ಆಗಿ ಮಾತಾಡಬೇಕು ಎಂದು ಕೇಳಿಕೊಂಡಿದ್ದಕ್ಕೆ ರಶ್ಮಿನೇ ರಿಂಗ್ ಮರೆತು ಬಂದಿರುವ ಹಾಗೆ ಇಲ್ಲಿಗೆ ಕಳುಹಿಸಿ ವಿವಾನನ್ನು ಸಹ ಅಲ್ಲಿಗೆ ಬರುವಂತೆ ಹೇಳಿದಳು. ಇಂದು ಇಂಚರ ಜೊತೆ ಮಾತಾಡಲೇಬೇಕು ಎಂದುಕೊಂಡು ಬಂದಿದ್ದ ವಿವಾನ್ ಡೋರ್ ಲಾಕ್ ಮಾಡಿ ಹಿಂದೆ ತಿರುಗಿದ ವಿವಾನ್ ಇಂಚರಾಳನ್ನು ನೋಡಿ ಮಾತು ಮರೆತಂತೆ ನಿಂತುಬಿಟ್ಟ. ಲೈಟ್ ಪಿಂಕ್ ಬಣ್ಣದ ಗ್ರ್ಯಾಂಡ್ ಲೆಹಂಗಾದಲ್ಲಿ ಇಂಚರಾಳನ್ನು ನೋಡಿ ಕಣ್ಣು ಮಿಟುಕಿಸುವುದನ್ನೇ ಮರೆತುಬಿಟ್ಟ. ಟ್ರೆಡಿಷನಲ್ ಡ್ರೆಸ್ನಲ್ಲಿ ಇದು ಸೇರಿ ಎರಡನೇ ಬಾರಿ ನೋಡುತ್ತಿದ್ದ ವಿವಾನ್. ಒಂದು ಅವನ ಮನೆಯಲ್ಲಿ ನಡೆದ ಪೂಜೆಯ ದಿನವಾದರೆ ಎರಡನೆಯದ್ದು ಇಂದೇ ಆಗಿತ್ತು. ಕೆಂಪು ತುಟಿಗಳಿಗೆ ಇಂದು ಪಿಂಕ್ ಬಣ್ಣವನ್ನು ಹಚ್ಚಲಾಗಿತ್ತು. ತಿದ್ದಿ ತೀಡಿದ ಕಾಮನಬಿಲ್ಲಿನಂತಹ ಹುಬ್ಬುಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಅದೇ ಬಣ್ಣದ ಬಿಂದಿ, ಕಪ್ಪು ಬಣ್ಣದ ಕಣ್ಣುಗಳಿಗೆ ಹಚ್ಚಿರುವ ಐಲೈನರ್, ಲೈಟಾಗಿ ಮಾಡಿದ ಮೇಕಪ್, ಫ್ರೀಯಾಗಿ ಬಿಟ್ಟಿರುವ ಕೂದಲ ಮುಂದಲೆಯಲ್ಲಿ ಸಿಕ್ಕಿಸಿರುವ ಬೈತಲೆ ಬೊಟ್ಟು, ಕಿವಿಗೆ ದಪ್ಪವಾದ ಕಿವಿಓಲೆ, ಕತ್ತಿಗೆ ಹಾಕಿರುವ ಸಿಂಪಲ್ ನೆಕ್ಲೆಸ್, ಒಂದು ಕೈ ವಾಚ್ ತೊಟ್ಟಿದ್ದರೆ ಮತ್ತೊಂದು ಕೈಗೆ ಕೈ ತುಂಬ ತೊಟ್ಟಿರುವ ಬಳೆ, ಆಕರ್ಷವಾಗಿ ಕಾಣುವ ಅವಳ ಮೈಮಾಟ, ಈಗಿನ ವಿನ್ಯಾಸದಲ್ಲಿ ಹೊಲೆಸಿರುವ ಬ್ಲೌಸ್ಗೆ ಉದ್ದನೆಯ ಎಳೆದಾಡುವ ಲಂಗ, ಇದರ ನಡುವೆ ಕಾಣೋ ಬಳುಕೋ ಬಳ್ಳಿಯಂತಹ ಅವಳ ಸೊಂಟ, ದುಪ್ಪಟ್ಟ ಹಾಕಿದರೂ ಸಹ ಅವಳ ಬೆಳ್ಳನೆಯ ಸೊಂಟವನ್ನು ಪೂರ್ತಿಯಾಗಿ ಮುಚ್ಚುವಲ್ಲಿ ಸೋತಿತ್ತು. ಅವಳನ್ನು ಹಾಗೆ ನೋಡಿ ವಿವಾನ್ನಂತಹ ಗಟ್ಟಿಗುಂಡುಗೆಯ ಹುಡುಗನ ಸಂಯಮವೇ ನೆಲ ಕಚ್ಚುವಷ್ಟು ಸುಂದರವಾಗಿ ಕಾಣುತ್ತಿದ್ದಳು ಇಂಚರ. ಆದರೆ ಅವನನ್ನು ಅಲ್ಲಿ ನಿರೀಕ್ಷಿಸಿರದ ಇಂಚರ ತನ್ನ ಹುಬ್ಬುಗಂಟು ಮಾಡಿ, ನೀನಾ, ನೀನೇನು ಮಾಡ್ತಾ ಇದ್ದೀಯ ಇಲ್ಲಿ ಎಂದು ಜೋರಾಗಿ ಕೇಳಿದಾಗ ಅವಳ ಸೌಂದರ್ಯವನ್ನು ಸವಿಯುವಲ್ಲಿ ನಿರತನಾಗಿದ್ದವನು ಎಚ್ಚೆತ್ತುಕೊಂಡು, ಇಂಚರ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದ. ನೋಡು, ಒಂದು ಬಾರಿ ಹೇಳಿದ ಮಾತನ್ನೇ ಪದೇ ಪದೇ ಹೇಳಿ ಅಭ್ಯಾಸ ಇಲ್ಲ ನನಗೆ, ಸುಮ್ಮನೆ ಹೋಗಿಲ್ಲಿಂದ, ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಎಂದಳು ಮುಖ ತಿರುಗಿಸಿ. ಇಲ್ಲ ಇಂಚರ, ನಾನು ಹೋಗಲ್ಲ, ಇವತ್ತು ಅದೆಷ್ಟೇ ಹೊತ್ತಾದರೂ ಸರಿ ನಿನ್ನ ಜೊತೆ ಮಾತಾಡದೆ ಇಲ್ಲಿಂದ ನಾನು ಹೋಗಲ್ಲ, ಹಾಗೆ ನಿನ್ನೂ ಹೋಗೋಕೆ ಬಿಡಲ್ಲ ಎಂದನು ದೃಢವಾಗಿ. ಆಗ ಕಣ್ಣು ತೇಲಿಸಿ ಟೈಮ್ ನೋಡಿದ ಇಂಚರ, ನನಗೆ ಟೈಮ್ ಆಗ್ತಿದೆ ವಿವಾನ್, ಎಂಗೇಜ್ಮೆಂಟ್ ರಿಂಗ್ನ ಅಲ್ಲಿಗೆ ತಲುಪಿಸ್ಬೇಕು, ಸುಮ್ಮನೆ ನನ್ನ ಹೋಗೋಕೆ ಬಿಡು ಎಂದು ಹೇಳಿ ಮುಂದೆ ಹೊರಟವಳ ಕೈ ಹಿಡಿದುಕೊಂಡ ವಿವಾನ್. ಐದು ನಿಮಿಷ ನನ್ನ ಮಾತು ಕೇಳು, ಆಮೇಲೆ ನಿನ್ನ ನಾನು ತಡೆಯಲ್ಲ ಎಂದವನಿಗೆ ಕೋಪದಲ್ಲಿ ದಿಟ್ಟಿಸಿದ ಇಂಚರ ಅವನಿಂದ ಕೈ ಬಿಡಿಸಿಕೊಳ್ಳಲು ಕೊಸರಾಡುತ್ತಾಳೆ. ಆದರೆ ವಿವಾನ್ ಶಕ್ತಿಯ ಮುಂದೆ ಇಂಚರಾಗೆ ಅವನಿಂದ ಬಿಡಿಸಿಕೊಳ್ಳೋಕೆ ಆಗದೆ ಸೋತವಳಂತೆ ವಾಪಸ್ ಬಂದು ಬೆಡ್ ಮೇಲೆ ದೊಪ್ಪೆಂದು ಕುಳಿತುಕೊಳ್ಳುತ್ತಾಳೆ. ಅದೇನು ಹೇಳಬೇಕೋ ಬೇಗ ಹೇಳು ಎಂದು ಅಸಮಾಧಾನದಿಂದ ಹೇಳಿ ಕುಳಿತಳು. ಸಿಚುವೇಶನ್ ಅರ್ಥ ಮಾಡಿಕೊಳ್ಳದೆ ಹೀಗೆ ಕಾಟ ಕೊಡುತ್ತಿದ್ದವನ ಮೇಲೆ ವಿಪರೀತ ಕೋಪ ಬರುತ್ತಿತ್ತು. ಆದರೂ ಏನು ಮಾಡೋಕೆ ಆಗದೆ ಸುಮ್ಮನೆ ಕುಳಿತಳು. ಅವಳು ಸಮಾಧಾನದಿಂದ ಕುಳಿತದ್ದು ನೋಡಿ ಮಾತು ಶುರು ಮಾಡಿದ. ಇಂಚರ, ನಮ್ಮ ಇಷ್ಟು ದಿನದ ಒಡನಾಟದಲ್ಲಿ ಅದ್ಯಾವಾಗ ನಿನ್ನ ಮೇಲೆ ಪ್ರೀತಿಯಾಯಿತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ನಾನು ನಮ್ಮಪ್ಪ ಅಮ್ಮನ ಮೇಲೆ ಆಣೆ ಬೇಕಾದರೂ ಮಾಡಿ ಹೇಳ್ತೀನಿ ಇಂಚರ, ನಾನು ಇಷ್ಟಪಟ್ಟಿದ್ದು ಮಿಡಲ್ ಕ್ಲಾಸ್ ಜಗಳಗಂಟಿ ಬಜಾರಿ ಇಂಚರಾನೇ ವಿನಃ ದೇಸಾಯಿ ಮನೆತನದ ಮಗಳಾದ ಇಂಚರಾನ ಅಲ್ಲ ಎಂದು ಅವಳ ಮುಖ ನೋಡಿದ. ಅವಳದ್ದು ಬದಲಾಗದ ಮುಖಭಾವ. ನಿನ್ನತ್ರ ನನ್ನ ಪ್ರೀತಿ ಹೇಳ್ಕೊಳ್ಳೋಕೆ ಒಂದು ಒಳ್ಳೆ ಸಂದರ್ಭಕ್ಕಾಗಿ ಕಾಯ್ತಿರುವಾಗಲೇ ಆ ಸಂದೀಪ್ ಅವನ ಬರ್ಡೇ ಇದೆ ಎಂದು ಸುಳ್ಳು ಹೇಳಿ ಅವನ ಮನೆಗೆ ನಿನ್ನ ಕರೆಸ್ಕೊಂಡು ನಿನಗೆ ಮತ್ತು ಬರೋ ಔಷಧಿಯನ್ನು ನಿನಗೆ ಕುಡಿಸಿ ನಿನ್ನ ಜೊತೆ ಇಂಟಿಮೇಟ್ ಆಗಿ ಇರೋ ಫೋಟೋ ತೆಗೆದುಕೊಂಡು ಅದನ್ನು ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡಬೇಕು ಎಂದುಕೊಂಡಿದ್ದ. ಬಟ್ ಅದೃಷ್ಟವಶಾತ್ ನಿನ್ನ ಜೊತೆ ನಾನು ಬಂದಿದ್ದರಿಂದ ಅವನಿಂದ ನಿನ್ನನ್ನು ಕಾಪಾಡಿ ಅಟೆಂಪ್ಟ್ ಟು ರೇಪ್ ಕೇಸ್ನಲ್ಲಿ ಫಿಟ್ ಮಾಡಿ ಅವನನ್ನು ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಿದೆ ಅನ್ನೋದು ನಿನಗೂ ಗೊತ್ತು. ಕುಡಿದು ಹೇಗೇಗೋ ಆಡುತ್ತಿದ್ದ ನಿನ್ನ ಆ ಅವತಾರದಲ್ಲಿ ಮನೆಗೆ ಕಳಿಸೋಕೆ ಇಷ್ಟ ಇಲ್ಲದೆ ಅಂದು ನನ್ನ ಜೊತೆಯಲ್ಲೇ ಉಳಿಸಿಕೊಂಡೆ. ಬಟ್ ಆವತ್ತು ಗೊತ್ತಾಗಿದ್ದ ಸತ್ಯ ಏನು ಅಂದರೆ ನೀನು ಸಹ ನನ್ನ ಪ್ರೀತಿ ಮಾಡ್ತಾ ಇದ್ದೀಯಾ ಅನ್ನೋದು. ಆಗ ನನಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ನಾನು ಪ್ರಪೋಸ್ ಮಾಡಿದರೆ ನೀನು ಒಪ್ಪಿಕೊಳ್ಳುತ್ತೀಯೋ ಇಲ್ಲವೋ ಎಂದುಕೊಂಡಿದ್ದ ನನಗೆ ನೀನೂ ಸಹ ನನ್ನ ಪ್ರೀತಿ ಮಾಡ್ತಾ ಇದ್ದೀಯಾ ಅನ್ನೋದನ್ನು ಕೇಳಿ ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಖುಷಿಯಾಗಿತ್ತು. ಅದಾದ ನಂತರ ಇನ್ನೂ ತಡ ಮಾಡಬಾರದು, ನನ್ನ ಮನಸ್ಸಿನ ಮಾತನ್ನು ನಿನಗೆ ಹೇಳಬೇಕು ಎಂದ್ಕೊಳ್ತಿರುವಾಗಲೇ ಅಪ್ಪ ಬಂದು ದೂರಾಗಿದ್ದ ತನ್ನ ಮತ್ತು ತನ್ನ ತಂಗಿಯ ಸ್ಟೋರಿಯನ್ನು ಹೇಳಿದರು ಎಂದು ಅವನ ಪರಿಸ್ಥಿತಿ ಬಗ್ಗೆ ಪೂರ್ತಿಯಾಗಿ ವಿವರಿಸಿ ಹಾಗೆ ಇಂಚರ ಜೊತೆ ತಾನು ಯಾಕೆ ಹಾಗೆ ನಡೆದುಕೊಂಡೆ ಎನ್ನುವುದರ ಬಗ್ಗೆ ಹೇಳುತ್ತಾನೆ. ಅವನು ಹೇಳಿದ್ದನ್ನು ಕೇಳಿ ಮೌನವಾಗಿ ಕುಳಿತಿದ್ದಳು ಇಂಚರ. ಮಾತಾಡು ಇಂಚರ, ಯಾಕೆ ಸುಮ್ಮನೆ ಆದೆ? ಇಂಥ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕಾಗಿತ್ತು ಎಂದನು. ಆಗ ಒಂದು ನಿಟ್ಟುಸಿರು ಬಿಟ್ಟು ಎದ್ದು ನಿಂತ ಇಂಚರ ತನ್ನ ವಾಚ್ ನೋಡಿಕೊಂಡು, ಈ ವಿಷಯದ ಬಗ್ಗೆ ಹೋಗ್ತಾ ಹೋಗ್ತಾ ಮಾತಾಡೋಣ, ಟೈಮ್ ತುಂಬ ಕಮ್ಮಿ ಇದೆ. ನಿನಗೆ ನನ್ನ ಉತ್ತರ ಎಷ್ಟು ಇಂಪಾರ್ಟೆಂಟೋ ಹಾಗೆ ನನಗೆ ಟೈಮಿಗೆ ಸರಿಯಾಗಿ ಅಲ್ಲಿ ರೀಚ್ ಆಗೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಎಂದಳು. ಆಗ ಯಾವುದೇ ತಕರಾರು ಮಾಡದೆ ಒಪ್ಪಿಕೊಂಡು ಅವಳ ಹಿಂದೆ ನಡೆಯುತ್ತಾನೆ ವಿವಾನ್. ಮುಂದುವರಿಯುವುದು.